ಎಲ್ಲರಿಗೂ ನಮಸ್ಕಾರ. Welcome to my channel. ಮನೆಯಲ್ಲಿ ಮಕ್ಕಳು ಹೀಗೆ ಮುದ್ದಾಗಿ ಆಟಾಡ್ಕೊಂಡಿದ್ರೆ ನಮಗೆ ಎಷ್ಟೋ ಖುಷಿ. ಆದರೆ ಇದೇ ಮಗು ಊಟ ಮಾಡೋಕೆ ಹಠ ಮಾಡ್ತಿದ್ರೆ ಅಥವಾ ಸರಿಯಾಗಿ ತಿಂತಿಲ್ಲ ಅಂದರೆ ಅದಕ್ಕೆ ಅನ್ನದ ದೃಷ್ಟಿ ಆಗಿರೋ ಸಾಧ್ಯತೆ ಇರುತ್ತೆ. ನನ್ನ ಮಗ ಕೂಡ ಸರಿಯಾಗಿ ಊಟ ಮಾಡದಿದ್ದಾಗ ನಮ್ಮ ಅಜ್ಜಿ ಈ ಥರ ದೃಷ್ಟಿ ತೆಗೆಯೋದನ್ನು ಹೇಳ್ಕೊಟ್ರು. ದೃಷ್ಟಿ ತೆಗೆಯೋಕೆ ಏನೇನು ಬೇಕು ಅಂತ ನೀವು ಇಲ್ಲಿ ನೋಡಬಹುದು. ಮೊದಲು ಯಾವುದಾದರೂ ಎಲೆಯ ಮೇಲೆ ಮೂರು ಅಥವಾ ಐದು ಎಕ್ಕದ ಎಲೆಗಳನ್ನು ತೆಗೆದುಕೊಂಡು ಇಲ್ಲಿ ತೋರಿಸುವ ಹಾಗೆ ಜೋಡಿಸಿ. ಯಾವುದೇ ಕಾರಣಕ್ಕೂ ಎಲೆಗಳ ಹಿಂಭಾಗವನ್ನು ಮುಂದೆ ಇಡಬೇಡಿ. ನಂತರ ಅರಿಶಿನ ಕುಂಕುಮವನ್ನು ಎಲ್ಲ ಎಲೆಗಳಿಗೆ ಹಚ್ಚಿ. ದೃಷ್ಟಿ ಅಂದರೆ ಕೇವಲ ಕೆಟ್ಟ ಕಣ್ಣು ಮಾತ್ರ ಅಲ್ಲ, ನಮ್ಮ ಅತಿ ಪ್ರೀತಿನೂ ಮಗುವಿನ ಆರೋಗ್ಯದ ಮೇಲೆ ಏರುಪೇರು ಮಾಡಬಹುದು. ಮಗು ಎಷ್ಟು ಚೆನ್ನಾಗಿ ಊಟ ಮಾಡ್ತಿದೆ ಅಂತ ಆಶ್ಚರ್ಯಪಟ್ಟಾಗ ಆ ಅತಿಯಾದ ಶಕ್ತಿಯ ಪ್ರಭಾವದಿಂದ ಮಗುವಿನ ಜೀರ್ಣಶಕ್ತಿ ಕಡಿಮೆ ಆಗುತ್ತದೆ ಅನ್ನೋದು ನಮ್ಮ ಹಿರಿಯರ ನಂಬಿಕೆ. ಈ ದೃಷ್ಟಿ ತೆಗೆಯೋಕೆ ನಾವು ಅನ್ನವನ್ನು ಯಾಕೆ ಬಳಸ್ತೀವಿ ಅಂದರೆ, ಅನ್ನಕ್ಕೆ ಯಾವುದೇ ನೆಗೆಟಿವ್ ಎನರ್ಜಿ ಎಳೆದುಕೊಳ್ಳೋ ಶಕ್ತಿ ಇರುತ್ತದೆ. ಈಗ ನಾವು ಸಿದ್ಧ ಮಾಡಿ ಇಟ್ಟಂಥ ಅನ್ನವನ್ನು ತೆಗೆದುಕೊಂಡು ಇಲ್ಲಿ ತೋರಿಸಿದ ಹಾಗೆ ದೀಪದ ರೀತಿಯಲ್ಲಿ ಮಾಡಿ ಎಕ್ಕದ ಎಲೆಗಳ ಮೇಲೆ ಇಡಿ. ನಂತರ ಮೂರು ಕಡೆ ಅರಿಶಿನ ಕುಂಕುಮವನ್ನು ಇಟ್ಟು ಎಣ್ಣೆ ಹಾಗೂ ಬತ್ತಿಯನ್ನು ಇಡಿ. ನಾವು ಈ ಅನ್ನದ ತುತ್ತಿನ ಮೇಲೆ ದೀಪವನ್ನು ಯಾಕೆ ಹಚ್ಚಿಡ್ತೀವಿ ಅಂದರೆ, ದೀಪದ ಈ ಜ್ಯೋತಿಯು ಮಗುವಿನ ಮೇಲಿರುವ ದೃಷ್ಟಿ ಅಥವಾ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಸುಟ್ಟು ಹಾಕುತ್ತದೆ. ಈ ರೀತಿ ದೀಪವನ್ನಿಟ್ಟು ದೃಷ್ಟಿ ತೆಗೆಯುವುದರಿಂದ ಆ ಪ್ರಕ್ರಿಯೆಗೆ ಒಂದು ಪವಿತ್ರತೆ ಬರುವುದಲ್ಲದೆ ಮಗುವಿನ ಸುತ್ತ ಒಂದು ರಕ್ಷಣಾ ಕವಚ ಉಂಟಾಗುತ್ತದೆ. ಅಷ್ಟೇ ಅಲ್ಲದೆ ಮಗುವಿನ ಜೀರ್ಣಶಕ್ತಿಯನ್ನು ಅಥವಾ ಹಸಿವನ್ನು ಮತ್ತೆ ಜಾಗೃತಗೊಳಿಸಲು ಸಹಾಯ ಮಾಡುತ್ತದೆ ಎಂಬುದು ಹಿರಿಯರ ನಂಬಿಕೆ. ನಂತರ ಮೂರು ರೀತಿಯ ಹೂಗಳನ್ನು ಇಡಿ. ಈ ದೃಷ್ಟಿ ತೆಗೆಯಲು ಇದೇ ಹೂವುಗಳು ಬೇಕು ಅಂತೇನಿಲ್ಲ. ನಿಮ್ಮ ಮನೆಯಲ್ಲಿ ಯಾವ ಹೂವುಗಳು ಇದೆಯೋ ಅವುಗಳನ್ನೇ ನೀವು ಇಲ್ಲಿ ಬಳಸಬಹುದು. ನಂತರ ದೀಪವನ್ನು ಬೆಳಗಿಸಿ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ಮನಸ್ಸಿನಲ್ಲಿ ಹೀಗೆ ಅಂದುಕೊಳ್ಳಿ: ಮಗುವಿನ ಮೇಲಿರೋ ಎಲ್ಲ ದೃಷ್ಟಿದೋಷಗಳು ಈ ಜ್ಯೋತಿಯಲ್ಲಿ ಕರಗಿ ಹೋಗಲಿ, ನನ್ನ ಮಗು ಮತ್ತೆ ಮೊದಲಿನ ಹಾಗೆ ಊಟ ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ನಂತರ ಮಕ್ಕಳನ್ನು ಪೂರ್ವಾಭಿಮುಖವಾಗಿ ಕೂರಿಸಿ ಎಡದಿಂದ ಬಲಕ್ಕೆ ಮೂರು ಬಾರಿ ಹಾಗೂ ಮೇಲಿಂದ ಕೆಳಕ್ಕೆ ಮೂರು ಬಾರಿ ನಿವಾಳಿಸಿ ಎಲೆಯಲ್ಲಿರುವ ಕುಂಕುಮವನ್ನು ಮಕ್ಕಳ ಹಣೆಗೆ ಇಟ್ಟು ಇದನ್ನು ಯಾವುದಾದರೂ ಗಿಡದ ಕೆಳಗೆ ಅಥವಾ ಯಾರೂ ತುಳಿಯದ ಜಾಗದಲ್ಲಿ ಇಡಿ. ನೆನಪಿಡಿ, ಇದನ್ನು ಇಟ್ಟ ನಂತರ ಹಿಂದೆ ತಿರುಗಿ ನೋಡದೆ ಮನೆಗೆ ಬಂದು ಕೈಕಾಲು ತೊಳೆದುಕೊಳ್ಳಿ. ಈ ದೃಷ್ಟಿಯನ್ನು ಭಾನುವಾರ ಅಥವಾ ಮಂಗಳವಾರ ಸೂರ್ಯಾಸ್ತದ ನಂತರ, ಅಂದರೆ ಸಂಜೆ ಐದು ಮೂವತ್ತರ ಮೇಲೆ ಮಾಡುವುದು ಶ್ರೇಷ್ಠ. ಸೂರ್ಯ ಮುಳುಗಿದ ಮೇಲೆ ವಾತಾವರಣವು ಶಾಂತವಾಗಿರುವುದರಿಂದ ಈ ಸಮಯದಲ್ಲಿ ದೃಷ್ಟಿ ತೆಗೆದರೆ ಮಗುವಿನ ಮೇಲಿರುವ ನಕಾರಾತ್ಮಕ ಶಕ್ತಿಯು ಬೇಗನೆ ನಿವಾರಣೆಯಾಗುತ್ತದೆ. ಸಿಟಿ ಕಡೆ ಇರೋರಿಗೆ ಗಿಡ ಮರ ಸಿಗೋದು ಕಷ್ಟ ಆಗಬಹುದು. ಅಂಥವರು ಇದನ್ನು ಯಾರೂ ತುಳಿಯದ ಜಾಗದಲ್ಲಿ ಇಟ್ಟು ಮರುದಿನ ಬೆಳಗ್ಗೆ ಅದನ್ನು ಹಕ್ಕಿಗಳಿಗೆ ಹಾಕಿ ಅಥವಾ ಡಸ್ಟ್ಬಿನ್ಗೆ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೆಯದೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.